ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಮುದುಗನೂರು ಕೆರೆ ಬಳಿ ಒಂದು ಕಾಡಾನೆಯೊಂದು ಕಾಂಕ್ರೀಟ್ ಕಂಬಗಳ ನಡುವೆ ಸಿಲುಕಾಕೊಂಡು ಒದ್ದಾಡ್ತಿತ್ತು. ಇದನ್ನು ಅಲ್ಲಿನ ಅರಣ್ಯ ಅಧಿಕಾರಿಗಳು ಹೇಗೋ JCB ಬಳಸಿ ಅದನ್ನು ಜೀವವನ್ನು ಉಳಿಸಿದ್ದಾರೆ. ಇದು ಈ ಭಾಗ ಏನಿದೆ, ಈ ಹಳ್ಳಿ ಏನಿದೆ, ಇದು ನಾಗರಹೊಳೆ ಅಭಯಾರಣ್ಯದ ಪಕ್ಕದಲ್ಲಿರುವಂಥದ್ದು. ಸಾಕಷ್ಟು ಸಲ ಇಲ್ಲೆಲ್ಲ ನಾಗರಹೊಳೆಯಿಂದ ಬಂದಿರುವಂಥ ಆ ಕಾಡಾನೆಗಳು ಬೆಳೆ ಬೇಸಾಯಗಳನ್ನು ಹಾಳು ಮಾಡಿರುವಂಥ ಸಾಕಷ್ಟು ಸುದ್ದಿಗಳನ್ನು ನಾವು ನೋಡಿದ್ವಿ. ಪ್ರತಿ ಸಲ ರೈತರು ಕಂಪ್ಲೇಂಟ್ ಮಾಡಿದಲ್ಲೂ ಕೂಡ ಅರಣ್ಯ ಅಧಿಕಾರಿಗಳು ಹೇಳೋದು ಒಂದೇ, ಇದು ಅರಣ್ಯದ ಬಫರ್ ಝೋನು ಎಂಥದ್ದೋ ಒಂದಿಷ್ಟು ಆ ಫಾರೆಸ್ಟ್ ಈ ಫಾರೆಸ್ಟು, ಹಂಗಾಗಿ ಆನೆಗಳು ಓಡಾಡ್ತವೆ ಅಂಥೇಳಿ ಹೀಗೆ ಹೇಳ್ತಾ ಹೇಳ್ತಾ ಅರಣ್ಯ ಅಧಿಕಾರಿಗಳೇ ಇವುಗಳನ್ನು ಅಪಾಯದ ಅಂಚಿಗೆ ಕಳಿಸ್ತಾ ಇದ್ದಾರೆ. ಇದು ಒಂದು ಲೇಟೆಸ್ಟ್ ಉದಾಹರಣೆ. ಈಗಾಗಲೇ ನಮ್ಮ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು 45 ಆನೆಗಳು ಕಾಡಿನಿಂದ ಹೊರಟು ಎಲ್ಲ ಸುತ್ತಾಡ್ತಿದ್ದಾವೆ ಅಂತ ಹೇಳ್ತಾರೆ. 40-50 ಆನೆಗಳು ಅಂದರೆ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟೊಂದು ಹಾವಳಿ ಕೊಡ್ಬೋದು. ಇನ್ನೊಂದು 2-3 ತಿಂಗಳು ಈ ಬೇಸಿಗೆಯಲ್ಲಿ ಇವುಗಳ ಓಡಾಟ ಇನ್ನೂ ಹೆಚ್ಚಿರುತ್ತೆ. ಮತ್ತು ಇವುಗಳು ಓಡಾಡಿರುವ ಜಾಗದಿಂದ ಮತ್ತೆ ವಾಪಸ್ ಅದೇ ಜಾಗಕ್ಕೆ ಮತ್ತೆ ಮತ್ತೆ ಬರ್ತಾ ಇದ್ದಾವೆ. ಈ ಮುದುಗನೂರಲ್ಲೂ ಕೂಡ ಅದೇ ಸಮಸ್ಯೆ ಆಗಿರೋದು. ಈ ಒಂದು 2-3 ತಿಂಗಳಿಂದಲೂ ಕೂಡ ರೈತರ ಬೆಳೆಗಳು, ಕಬ್ಬು, ಭತ್ತ, ಶುಂಠಿ ಇದನ್ನೆಲ್ಲ ನಾಶ, ಹೆಕ್ಟೇರ್ಗಟ್ಟಲೆ ನಾಶ ಮಾಡಿರುವಂಥ ವರದಿಗಳನ್ನ ನಾವು ನೋಡಿದ್ವಿ. ರೈತರು ಕೂಡ ಅದನ್ನು ಅಪೋಸ್ ಮಾಡಿದರು ಅಥವಾ ಮನವಿ ಕೊಟ್ಟಿದ್ರು. ಆದರೂ ಕೂಡ ಈ ಅಧಿಕಾರಿಗಳು ಯಾವುದೇ ಕ್ರಮವನ್ನು ತೆಗೆದುಕೊಂಡಿರಲಿಲ್ಲ. ಈಗ ಒಂದು ಆನೆಯೇ ಅಪಾಯದ ಅಂಚಿಗೆ ಸಿಲುಕಾಕುವಂತಹ ಒಂದು ಪರಿಸ್ಥಿತಿ ಬಂದಿದೆ. ನಾವು ಸಾಕಷ್ಟು ಸಲ ಹೇಳೋದೇನು ಅಂತಂದರೆ, ಈಗ ಜನರನ್ನ ನೀವು ರಕ್ಷಣೆ ಮಾಡೋದಿಲ್ಲಿ ಜನರ ಒಂದು ಬೆಳೆಯನ್ನು ರಕ್ಷಣೆ ಮಾಡೋದರ ಜೊತೆಗೆ ನೀವು ಆನೆಗಳನ್ನು ರಕ್ಷಣೆ ಮಾಡಬೇಕಾಗಿರೋ ಪರಿಸ್ಥಿತಿ ಇದೆ. ಯಾಕಂದರೆ ಅವುಗಳು ಓಡಾಡುವಂಥ ಜಾಗಗಳೇನಿದೆಯಲ್ಲ ಅವುಗಳೆಲ್ಲ ತುಂಬ ಅಪಾಯ ಇರುವಂಥ ಜಾಗಗಳು. ಇನ್ಕ್ಲೂಡಿಂಗ್ ಈ ಶಿವಮೊಗ್ಗದಲ್ಲಿ ನಾವು ಹೇಳ್ತಾ ಇದ್ವಿ ಸಾಕಷ್ಟು ಸಲ, ಶಿವಮೊಗ್ಗದಲ್ಲಿ ಎಂದೂ ಆನೆಗಳನ್ನು ನೋಡಿರಲಿಲ್ಲ ಅಂಥ ಜಾಗದಲ್ಲೆಲ್ಲ ಓಡಾಡ್ತಿದ್ದಾವೆ. ಅಲ್ಲೆಲ್ಲೋ ಒಂದು ಲೈವ್ ವೈರ್ ಬಿಟ್ಟಿರ್ಬೋದು ಅಥವಾ ಏನೋ ಕಂದರಕ್ಕೆ ಬೀಳ್ಬೋದು, ಹೆಂಗಾದರೂ ಮಾಡಿಬಿಟ್ಟು ಸಾಯಿಸಿಬಿಟ್ರೆ ಅಲ್ಲಿ ಯಾರಿಗೆ ಉತ್ತರ ಕೊಡಬೇಕು? ಹಾಗಾಗಿ ಆನೆಗಳನ್ನು ಪರೋಕ್ಷವಾಗಿ ಅರಣ್ಯ ಇಲಾಖೆ ಕೊಲ್ಲುವಂಥ ಪರಿಸ್ಥಿತಿ ಬರ್ಬೋದು. ಸದ್ಯಕ್ಕೆ ಮೈಸೂರು ಅರಣ್ಯ ಅಧಿಕಾರಿಗಳು ಆನೆಯನ್ನು ಸೇಫಾಗಿ ಏನೋ ರೆಸ್ಕ್ಯೂ ಮಾಡಿದ್ದಾರೆ. ಅದಕ್ಕಾಗಿ ನಾವು ಅಪ್ರಿಷಿಯೇಟ್ ಮಾಡಲೇಬೇಕು. ಜೊತೆಗೆ ಅರಣ್ಯ ಇಲಾಖೆ ತುಂಬ ಎಚ್ಚೆತ್ಕೊಳ್ಬೇಕು. ಸುಮ್ಮನೆ ಉಡಾಫೆಯಾಗಿ ಇದು ನಮ್ಮ ಜಾಗ, ಇಲ್ಲಿ ಓಡಾಡ್ತವೆ ಹಾಗೆ ಹೇಗೆ ಅಂತಂದರೆ ಆನೆಗಳು ಮೃತಪಡೋದಂತೂ ಗ್ಯಾರಂಟಿ. ಅಲ್ಲೇ ರೈಲ್ ಕಂಬಿಗಳೆಲ್ಲ ಇದ್ದಾವೆ ಅಲ್ಲಿ, ಆನೆಗಳನ್ನು ತಡೆಯೋಕೆ ಮಾಡಿರುವಂಥದ್ದು. ಅಲ್ಲೇ ಸಿಲ್ಕ್ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ನಮಗೆ ಸ್ವಲ್ಪ ಹೆದರಿಕೆ ಅನಿಸುತ್ತೆ. ಇತ್ತೀಚೆಗೆ ನಮ್ಮ ಅರಣ್ಯ ಸಚಿವರು ಇನ್ನೊಂದು ಮಾತು ಹೇಳಿದರು, ಈ ಥರ ತಮಿಳುನಾಡಲ್ಲಿ ಬಳಸಿರುವಂಥ ಉಕ್ಕಿನ ತಂತಿಗಳನ್ನು ನಾವು ಬಳಸುವಂಥ ಯೋಜನೆಯನ್ನು ಮಾಡಬೇಕು ಅಂತ. ಅವುಗಳು ಸ್ವಲ್ಪ ಆನೆಗಳು ಸಿಲುಕು ಹಾಕೊಳ್ಳೋದಿಲ್ಲ, ಮತ್ತು ಜೊತೆಗೆ ಆನೆಗಳು ಅದನ್ನು ತೊಡೆದು ಹೋಗುವಂಥ ಸಾಧ್ಯತೆ ಕಡಿಮೆ ಅಂತೇಳಿ ಅವರ ಅಭಿಪ್ರಾಯ ಇತ್ತು. ಸೊ ನೋಡಿ, ಈಗ ಇಲ್ಲಿ ಕಂಬಿಗಳಿದ್ದಾವೆ, ಸಿಲುಕು ಹಾಕೊಂಡಿರುವ ಸಾಕಷ್ಟು ಘಟನೆಗಳನ್ನ ನಾವು ನೋಡಿದ್ದೀವಿ. Thank you.
ಯಾವ ಲೆಕ್ಕನೇ ಇಲ್ಲ ಅದು ಗೇಟ್ ಅದು.